ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ, ನಮ್ಮ Manushya Darshana YouTube channel subscriber ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ. ಸೌಮ್ಯ ಪ್ರಸಾದ್ ಅವರು, ದೇವರ ಸೃಷ್ಟಿಯಲ್ಲಿ ಒಬ್ಬೊಬ್ಬರ ಆಯಸ್ಸು ಒಂದೊಂದು ತರ ಇರುತ್ತೆ, ಯಾಕೆ ಹೀಗೆ ಎಲ್ಲರೂ ಒಂದೇ ವಯಸ್ಸಿನಲ್ಲಿ ಯಾಕೆ ಸಾಯಲ್ಲ? ಕೆಲವರು ಹುಟ್ಟುತ್ತಾನೆ ಸಾಯುತ್ತಾರೆ, ಇನ್ನೊಬ್ಬರು ತುಂಬಾ ವರ್ಷಗಳ ಮೇಲೆ ಸಾಯ್ತಾರೆ, ಅದರ ಅರ್ಥ ಏನು? ಒಬ್ಬೊಬ್ರು ಕೊಲೆಯಾಗಿ ಸಾಯ್ತಾರೆ, ವಯಸ್ಸಾಗಿ ಸಾಯ್ತಾರೆ, ಒಬ್ಬೊಬ್ಬರು ಕಾಯಿಲೆಯಿಂದ ಸಾಯ್ತಾರೆ, ಒಬ್ಬೊಬ್ಬರು ಒಂದೊಂದು ತರ ಸಾಯ್ತಾರೆ. ಯಾಕೆ ಎಲ್ಲರೂ ಒಂದೇ ತರ ಸಾಯುವುದಿಲ್ಲ? ಈ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಎಲ್ಲರೂ ಸಾಯ್ತಾರೆ, ಬಟ್ ಬೇರೆ ಬೇರೆ ರೀತಿಯಲ್ಲಿ ಸಾಯ್ತಾರೆ, ಬೇರೆ ಬೇರೆ ವಾರದಲ್ಲಿ ಸಾಯ್ತಾರೆ, ಬೇರೆ ಬೇರೆ ವರ್ಷದಲ್ಲಿ ಸಾಯ್ತಾರೆ, ಬೇರೆ ಬೇರೆ ತಿಂಗಳಲ್ಲಿ ಸಾಯ್ತಾರೆ. ನೋಡಿ, ಇದು ಅವರ ಪ್ರಶ್ನೆ. ಈಗ ಇದಕ್ಕೆ ಉತ್ತರ ಎಲ್ಲನ ಸಿಗುತ್ತಾ ನಮ್ಗೆ? ನಮ್ಗೆ ಎಲ್ಲ ಮನುಷ್ಯರಾಗಿ ಹುಟ್ಟದಂತ ಮೇಲೆ ಯಾಕಪ್ಪ ಮನುಷ್ಯನಾಗ ಹುಟ್ಟಿದ ಮೇಲೆ ಎಲ್ಲರೂ ಒಂದು ವಯಸ್ಸಿಗೆ ಸಾಯ್ಬೇಕು ತಾನೆ, ಒಂದ್ 70 ವಯಸ್ಸೋ ಅಥವಾ ಒಂದ್ 60 ವಯಸ್ಸೋ ಸಾಯ್ಬೇಕು, ಅಥವಾ ಇಲ್ಲಾಂದ್ರೆ ಇಷ್ಟು ವರ್ಷ ಅಂತ ಗೊತ್ತಿರ್ಬೇಕು ಸಾಯ್ಬೇಕು ಅಂತ ಅನ್ಬಿಟ್ಟು ಹೇಳ್ಬೋದು. ಈಗ ಕೆಲವು ಮೂಕ ಪ್ರಾಣಿಗಳ ಆಯಸ್ಸು ನಮ್ಗೆ ಆಲ್ರೆಡಿ ನಿಗದಿತವಾಗಿದೆ. ಏನು, ಒಂದು 15 ವರ್ಷ ಒಂದು ಪ್ರಾಣಿ, ಅಥವಾ ಒಂದು 15, 10ರಿಂದ 15 ವರ್ಷದ ನಾಯಿ, ಈ ತರ ಅಂದಾಜು ಗೊತ್ತಿದೆ. ಆದ್ರೆ ಈ ಮನುಷ್ಯಂದ ಏನ್ ತಿಕ್ಕಿ ಹುಟ್ಟತಾನೆ ಸತ್ತೋಗ್ಬಿಡ್ತಾರೆ ಮಕ್ಕಳು. ಕೆಲವರು ಕಾಯಿಲೆ ಬಿದ್ದು ಚೆನ್ನಾಗೇ ಇರ್ತಾರೆ, ಹಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತವೆ. ಈ ತರ ಎಲ್ಲ ನಮ್ಗೆ ಅನಿಸ್ತಾ ಇರ್ತದೆ. ನೋಡಿ, ಈ ಪ್ರಾಣಿಗಳಿಗೂ ಸ್ವಲ್ಪ ಈ ಮನುಷ್ಯನಿಗೂ ವ್ಯತ್ಯಾಸ ಇದೆ ಈ ಪ್ರಕೃತಿನಲ್ಲಿ. ಇದಕ್ಕೆ ಉತ್ತರ ಕೊಡ್ಬೇಕು ಅಂತಂದ್ರೆ ನೋಡ್ರಿ, ಒಬ್ರು ಯಾವ್ದಾನ ಋಷಿ ಅಥವಾ ಬ್ರಹ್ಮಜ್ಞಾನಿ ಅಥವಾ ಒಬ್ಬ ತಪಸ್ವಿ ಸಿದ್ಧರಿಂದ ಮಾತ್ರ ಇದಕ್ಕೆ ಉತ್ತರ ಕೊಡಕ್ ಸಾಧ್ಯ. ಅದೇ ರೀತಿಯಾದಂತ ಒಬ್ರು ಋಷಿ ಹೇಳಿದ್ದಾರೆ, ಅಗಸ್ತ್ಯ ಮಹರ್ಷಿಗಳು ಹೇಳಿದ್ದಾರೆ ಇದನ್ನ. ನೋಡಪ್ಪ, ಆರೋಗ್ಯಕರವಾಗಿರುವಂತ ಮನುಷ್ಯ ಒಂದು ನಿಮಿಷಕ್ಕೆ 15 ಬಾರಿ ಉಸಿರಾಡ್ತಾನೆ, ಒಂದು ಗಂಟೆಗೆ 900 ಬಾರಿ ಉಸಿರಾಡ್ತಾನೆ, 24 ಅವರ್ಗೆ 21,600 ಬಾರಿ ಉಸಿರಾಡ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಆರೋಗ್ಯಕರವಾಗಿರೋ ಮನುಷ್ಯ ಈ ತರ ಉಸಿರಾಡ್ತಾನೆ. ಮತ್ತೆ ಈಗ ಮತ್ತೆ ಈ ತರ ಉಸಿರಾಡ್ತಾರೆ ಅಂತಂದ್ರೆ ಸಾವು ಮತ್ತೆ ಇದಕ್ಕೆ ಹೆಂಗ್ ಲೆಕ್ಕಾಚಾರ ಅಂತಂದ್ರೆ ನೋಡಿ, ಇದನ್ನ ತುಂಬಾ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದು ಹೊರಗಡೆ ನಾವೆಲ್ಲೂ ತಿಳಿಸೋ ಹಾಗಿಲ್ಲ. ಆದ್ರೂ ಸಹ ಮನುಷ್ಯರಿಗೆ ಬರುವಂತ ಏನು ಈ ಕ್ವಶನ್ಗಳು, ಪ್ರಶ್ನೆಗಳು ಉತ್ತರ ಸಿಗ್ಲಿಲ್ಲ ಅನ್ನೋದಕ್ಕೆ ಈ ಜೀವನನೇ ಕಳೆದೋಗ್ಬಿಡ್ತದೆ. ಉತ್ತರ ಸಿಗೋದೇ ಇಲ್ಲ ಇಲ್ಲ ಹೊರಗಡೆ ಹುಡ್ಕಿದ್ರೆ. ಯಾಕೆ ಅಂದ್ರೆ ನಮ್ಗೆ ತಿಳಿಸ್ಕೊಡೋರು ಇಲ್ವಲ್ಲ, ಎಲ್ಲ ಪುಸ್ತಕ ಓದ್ಕೊಂಡ್ ಬಂದ್ಬಿಟ್ಟು ಬರೇ ದೇವ್ರುಗಳ ಬಗ್ಗೆ ಹೇಳ್ಕೊಂಡ್ ಕೂತಿರೋರೆ ಬೇಜಾನ್ ಜನ ಅವ್ರೆ. ಮನುಷ್ಯರ ಬಗ್ಗೆ ಹೇಳ್ರು ಅಂದ್ರೆ ಒಬ್ರು ಹೇಳಲ್ಲ. ನೋಡಿ, ಅಂತ ಒಂದು ಏನು ಹಿರಿಯರ ಆಶೀರ್ವಾದ ಇರೋದ್ರಿಂದ ನಾನು ಅದನ್ನೆಲ್ಲ ತಿಳ್ಕೊಂಡಿರೋದ್ರಿಂದ ನನಗ್ ಗೊತ್ತಿರೋ ಮಟ್ಟಕ್ಕೆ ಈಗ ನಾನು ಹೇಳ್ತಾ ಹೋಗ್ತೀನಿ. ಇದು ಯಾವ್ದು ಸಹ ಮೂಢನಂಬಿಕೆ ಅಲ್ಲ, ಇದೆಲ್ಲ ನಮ್ಮ ಋಷಿಗಳು, ಸಿದ್ಧರುಗಳು, ಏನು ನಮ್ಮ ಕೀರ್ತನಕಾರರು ಎಲ್ಲರೂ ಸಹ ಇದನ್ನು ತಿಳಿಸ್ಕೊಡ್ತಾರೆ. ಹಂತ ಹಂತವಾಗಿ ಹೇಳ್ತೀನಿ, ಸಂಪೂರ್ಣವಾಗಿ ಇದನ್ನ ನೋಡಿ. ನೋಡಿ, ನಾವು ಮನುಷ್ಯರಾಗಿ ಹುಟ್ಟಿದೀವಿ ಅಂತಂದ್ಮೇಲೆ ಒಂದು ನಮ್ಮ ಹಿಂದಿನ ಜನ್ಮದ ಪಾಪಕರ್ಮ ಮತ್ತೆ ನಮ್ಮ ತಂದೆ ತಾಯಿ ಮಾಡಿರುವ ಪಾಪಕರ್ಮದ ಮೇಲೆ ಈ ಜನ್ಮ ನಾವು ಪಡೆದಿದ್ದೀವಿ. ಇದು ನಾವು ಹುಟ್ಟಬೇಕಾದ್ರೇನೆ ನಮ್ಗೆ ನಿಗದಿತಿ ಪಡಿಸಿರ್ತಾನೆ ಭಗವಂತ. ಮನುಷ್ಯನ ಜನ್ಮ ಏನ್ ಪಡಿತಾ ಇದೀವಿ ಆಗ್ಲೇ ಇದು ನಮ್ಗೆ ನಿಗದಿತ ಆಗಿರ್ತದೆ. ಅದಕ್ಕೋಸ್ಕರ ಸಾವು ಯಾವುದೇ ರೀತಿನಲ್ಲಿ ಬರ್ಬೋದು. ಹೆಸರು, ಅದಕ್ಕೊಂದು ಹೆಸರು ಬೇಕಲ್ಲ ಸಾವು ಅಂತ ಅಂದ್ರೆ. ಅದಕ್ಕೆ ನೀವ್ ಹೇಳ್ದಾಗೇನೆ ಆಕ್ಸಿಡೆಂಟ್ ಆಗಿ ಸಾಯ್ಬೋದು, ಕಾಯಿಲೆ ಬಿದ್ದು ಸಾಯ್ಬೋದು, ಅಥವಾ ಮನೆಗೆ ಜಾಗದಲ್ಲಿ ಸಾಯ್ಬೋದು, ವಯಸ್ಸಾಗಿ ಸಾಯ್ಬೋದು. ಈ ತರ ಅನೇಕವಾಗಿ ಸಾವು ಬರೋದಕ್ಕೆ ಕಾರಣ ಇಷ್ಟೇನೆ. ಒಂದು ಸಾವಿಗೆ ಒಂದು ಹೆಸರು ಬೇಕು, ಆ ತರ ಸಾವು ಬರುತ್ತೆ. ಆದ್ರೆ ಇಷ್ಟೇ ವರ್ಷ ಸಾಯ್ಬೇಕು, ಇಷ್ಟೇ ನಿಮಿಷ ಇಷ್ಟೇ ಇದ್ರಲ್ಲಿ ಸಾಯ್ಬೇಕು ಅನ್ನೋದು ಆಲ್ರೆಡಿ ನಿಗದಿತವಾಗಿ ನಾವು ಹುಟ್ಟಬೇಕಾದ್ರೆ ಅದನ್ನ ಇಟ್ಟು ಬಂದಿರ್ತಾರೆ. ಇದನ್ನ ಬದಲಾಯಿಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ, ಯಾವ ಏನು ಆಧುನಿಕ ವಿಜ್ಞಾನದಿಂದಲೂ ಸಾಧ್ಯ ಇಲ್ಲ. ಯಾರೇ ಈ ಭೂಮಿ ಮೇಲೆ ಬಂದು ನಮ್ಮ ಆಯುಸ್ಸನ್ನ ಮುಂದೂಡಕ್ ಒಂದು ಸೆಕೆಂಡ್ ಅಲ್ಲ, ಒಂದು ನಿಮಿಷನೂ ಸಹ ಮುಂದೂಡಕ್ ಸಾಧ್ಯ ಇಲ್ಲ. ಅಷ್ಟು ಕರಾವತ್ತಾಗಿ ನಿಗದಿ ಮಾಡಿ ಭಗವಂತ ನಮಗೆ ಇಲ್ಲಿ ಕಳಿಸಿರ್ತಾನೆ. ಇದೇ ಇದರ ಒಟ್ಟಿನ ಉತ್ತರ. ನೋಡಿ, ಇದನ್ನ ಸಿದ್ಧರು ಅಗಸ್ತ್ಯರು ನಮ್ಗೆ ಗೊತ್ತಿಲ್ವಲ್ಲಪ್ಪ, ಮತ್ತೆ ನಾವು ಇದನ್ನೆಲ್ಲ ನಾವ್ ಹೆಂಗ್ ನಂಬೋದು ಅಂತ ನೀವು ಕೇಳ್ಬಿಡ್ಬೋದು. ಈಗ ನೀನ್ ಹೇಳೋದು ಹೆಂಗ್ ನಂಬಿಡ್ಬೋದಪ್ಪ, ನೀನ್ ನೋಡಿದ್ರೆ ಹಿಂಗಿದ್ಯಾ, ಇದು ಹೆಂಗ್ ನಿಮ್ಗೆ ಹೇಳಕ್ ಸಾಧ್ಯ ಆಯ್ತು ಅಂತ ಹೇಳ್ಬೋದು. ಈಗ ನಾನ್ ಹೇಳೋದು ಬೇಡ, ನಮ್ಮ ತಿಮ್ಮಪ್ಪ ಅವ್ರು ಗೊತ್ತಾ ನಿಮ್ಗೆ? ತಿಮ್ಮಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ. ನಮ್ಮ ಕನಕದಾಸರು ಗೊತ್ತಾ ಈಗ ನಿಮ್ಗೆ? ಕನಕದಾಸರು ಈಗ ಗೊತ್ತು ನಮ್ಗೆಲ್ಲ. 600 ವರ್ಷಗಳ ಮುಂಚೆ ಅವರು ಕೀರ್ತನೆಯ ಒಂದು ಹಾಡನಲ್ಲಿ ಇದರ ರಹಸ್ಯ ನಮ್ಗೆ ತಿಳಿಸ್ಕೊಟ್ಬಿಟ್ಟಿದ್ದಾರೆ, ಈ ಸಾವಿನ ರಹಸ್ಯ. ನೋಡಿ, ಅದನ್ನ ಹೇಳ್ತಾ ಹೋಗ್ತೀನಿ ಹಾಡು. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವ ರಾಶಿಗಳನ್ನು ಪಡೆದ ಮೇಲೆ ಈ ಜನ್ಮ ಪಡೆದಿದ್ಯಾ ಕಣಪ್ಪ, ಮನುಷ್ಯನ ಜನ್ಮ. ಇದನ್ನ ವ್ಯರ್ಥ ಮಾಡ್ಕೊಂಬೇಡಪ್ಪ, ನಿನ್ನೊಳಗೆ ಭಗವಂತ ಅವನಪ್ಪ, ಆ ಭಗವಂತ ನೀನ್ ಕಾಣ್ಬೇಕಪ್ಪ ಅಂತ ಹೇಳ್ತಾನೆ. ಹೇಳ್ತಾ ಹೋಗ್ತಾರೆ ನಮ್ಮ ಏನು ಕನಕದಾಸರು. ಆಗ ಜೊತೆನಲ್ಲಿ ಹೇಳ್ತಾರೆ, ನೋಡಪ್ಪ, ಏನು ಕಾಳಹಸ್ತಿ, ಕೈಲಾಸ, ಕಾಶಿ, ರಾಮೇಶ್ವರ ಎಲ್ಲಾ ಸುತ್ಕೊಂಬಂದೆ, ದೇವ್ರ ಕಂಡೇನಪ್ಪ, ಕಾಣ್ಲಿಲ್ಲ ಕಣಪ್ಪ ನೀನು. ಹೋಮ ಹವನ ಎಲ್ಲಾ ಮಾಡ್ದೆ ಕಣಪ್ಪ, ಕಾಂಡೇನಪ್ಪ, ಕಾಣ್ಲಿಲ್ಲ. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ ಎಲ್ಲಾ ನದಿನೂ ಮುಳುಗೆದ್ದೆ, ಭಗವಂತನ್ ಕಂಡೇನಪ್ಪ, ಕಾಣ್ಲಿಲ್ಲ. ಮನುಷ್ಯನ ಜನ್ಮದಾಗ ಹುಟ್ಟಿದಾಗ ಆಗೊಂದು ಈಗೊಂದ್ ಸಾರಿನಾದ್ರೂನು ಒಂದೇ ಒಂದ್ ಸಾರಿ ನೀನು ಭಗವಂತ ನೆನೆಸ್ತೇನಪ್ಪ, ನೆನೆಸ್ಲಿಲ್ಲ ನೀನು. ಮತ್ತೆ ನಿನ್ಗೆಲ್ಲಪ್ಪ ನಿನ್ಗೆ ಏನು ಮೋಕ್ಷ ಮುಕ್ತಿ ಎಲ್ಲ ಸಿಗ್ತದೆ ಅಂತ ಯಾಡ ಕೀರ್ತನೆಯಲ್ಲಿ ಹೇಳ್ತಾ ಹೋಗ್ತಾರೆ. ನೋಡಿ, ಈ ಮನುಷ್ಯನ ಜನ್ಮ ಪಡಿಬೇಕು ಅಂತ ನೋಡಿ 84 ಜೀವ ಲಕ್ಷ ಕೋಟಿ ಅದನ್ನೆಲ್ಲ ದಾಟಿ ಬಂದ್ಮೇಲೆ ಈ ಮನುಷ್ಯನ ಶರೀರ ಪಡೆದಿರೋದು. ಏನಕ್ಕೆ ಪ್ರಾಣಿಗಳಿಗೂ ನಮಗೂ ವ್ಯತ್ಯಾಸ ಏನಿದೆ ಅಂತಂದ್ರೆ, ಅವಕ್ಕೆ ಯಾವಕ್ಕೂ ಇಲ್ದೇ ಇರೋ ಅಂತ ನಮ್ಗೇನಿದೆ ಅಂದ್ರೆ, ಈ ಮನುಷ್ಯ ಅಂತಂದ್ರೆ ಏನು ಅಂದ್ರೆ ನಮ್ಗೆ ಮನಸ್ಸಿದೆ. ಆ ಪ್ರಾಣಿ ಪಕ್ಷಿಗಳು ಯಾವಕ್ಕೂ ಸಹ ಮೂಕ ಪ್ರಾಣಿಗಳಿಗೆ ಮನಸ್ಸಿಲ್ಲ. ಆ ನಮ್ಗೆ ಮನಸ್ಸಿರೋದು ಸಹ ಇದಕ್ಕೇನೆ. ನೋಡಿ, ನಾವ್ ಈ ಮನುಷ್ಯನ ಜನ್ಮ ಪಡೆದಿದ್ದೀವಿ ಅಂದ್ರೆ ಇದನ್ನ ವ್ಯರ್ಥ ಮಾಡ್ಬಾರ್ದು. ನಾವು ಏನು ನಮ್ಮ ಮಕ್ಳಿಗೆ ಆಸ್ತಿ ಮಾಡೋದಕ್ಕೆ ಅಥವಾ ನಾವು ಏನು ಆಡಂಬರದ ಒಡವೆಗಳು ಹಾಕೊಳ್ಳೋದಕ್ಕೋ ಅಥವಾ ಅದ್ದೂರಿಯಾದ ಬಂಗ್ಲೆಗಳು ಕಟ್ಟಿ ವಾಸ ಮಾಡೋಕ್ಕೋ, ಸುಮ್ಮನೆ ಊರು ಊರು ಟ್ರಿಪ್ಗಳು ಹೊಡೆಯೋದಕ್ಕೋ, ಕುಡಿಯೋದಕ್ಕೋ, ಸೇದೋದಕ್ಕೋ, ದುಶ್ಚಟಗಳಿಗೋ, ಅಥವಾ ಯಾರಿಗೋ ಬೈಯೋದಕ್ಕೋ, ಹೀಯಾಳ್ಸೋಕೋ, ಮೋಸ ಮಾಡೋಕ್ಕೋ, ಮನೆ ಹಾಳು ಮಾಡೋಕ್ಕೋ, ಅವರು ಮನ್ಸು ನೋಯ್ಸೋಕೋ ಅಲ್ಲ ಈ ಜನ್ಮ ಪಡೆದಿರೋದು ನೀನು. ಈ ಯಾರಿಗೂ ಇಲ್ಲದೆ ಇರೋಂಥ ಏನು ಮನ್ಸು ನಿನಗಿದೆ ಕಣಪ್ಪ. ಈ ಮನಸ್ಸನ್ನ ಪಡ್ಕೊಂಡು ನೀನ್ ಯಾವ್ದ್ರಿಂದ ಬಂದಿದ್ಯಾ, ಭಗವಂತನಿಂದ ಅಂಶವಾಗಿ ನೀನ್ ಬಂದಿದ್ಯಾ, ಮತ್ತೆ ಈ ಮನುಷ್ಯನ ಜನ್ಮದಿಂದ ಪಡೆದು ಈ ಮನುಷ್ಯನ ಹುಟ್ಟು ಸಾವು, ನಿಮ್ಮ ಹುಟ್ಟು ಸಾವು ಮುಗಿಯೋ ಅಷ್ಟರಲ್ಲಿ ಆ ಭಗವಂತನ ಸ್ಮರಣೆ ಮಾಡಿ ನೀನ್ ಭಗವಂತನ ಸೇರೋದಕ್ಕಪ್ಪ ಈ ಜನ್ಮ ಎತ್ತಿರೋದು ನೀನು ಅಂತ ಹೇಳ್ಬಿಟ್ಟು ಈ ಕೀರ್ತನೆಯಲ್ಲಿ ನಮ್ಮ ಕನಕದಾಸರು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇದನ್ನೇ ಸಹ ನಮ್ಮ ಸಿದ್ಧರುಗಳು, ಋಷಿಗಳು, ಬಸವಣ್ಣ, ಅಕ್ಕಮಹಾದೇವಿ ಎಲ್ಲಾರು ಇದನ್ನೇ ನಮ್ಗೆ ತಿಳಿಸ್ಕೊಟ್ಟಿರೋದು. ಬೇರೆ ಇನ್ನೇನು ಜಗತ್ತಲ್ಲಿ ಇಲ್ಲದೆ ಇರೋದನ್ನ ನಾನು ಹೇಳಿಲ್ಲ. ಇದನ್ನೆಲ್ಲ ನೀವು ನೋಡಿಲ್ಲ ಅಥವಾ ಕೇಳಿದ್ದೀರ, ಕೇಳಿದ್ರು ಸಹ ಗೊತ್ತಿದೆ. ಈಗ ಅದನ್ನ ತುಂಬಾ ಸಲೀಸಾಗಿ ನಾನು ಹೇಳಿದ್ದೀನಿ. ಇಷ್ಟೇ ಮನುಷ್ಯನ ಹುಟ್ಟಿನ ಸಾವಿನ ಒಳಗಿನ ರಹಸ್ಯ. ನಾವು ಹುಟ್ಟಬೇಕಾದ್ರೇನೆ ಅಲ್ಲಿ ನಿಗದಿತ ಪಡಿಸಿರ್ತಾನೆ. ಇದನ್ನ ನಾವು ಗೆಲ್ಬೇಕು. ಹೇಗೆ ಅಂತಂದ್ರೆ ಒಂದು ಭಗವಂತನ ಯೋಗ ಮಾರ್ಗದಿಂದ ನಮ್ಮ ಪಾಪಕರ್ಮಗಳನ್ನ ಕಳೀತದೆ, ಇಲ್ಲಾಂದ್ರೆ ನಾವು ದಾನ ಧರ್ಮ ಮಾಡೋದ್ರಿಂದ ಕಳೀತದೆ, ಇಲ್ಲ ನಮ್ಮ ಭಗವಂತನ ಸ್ಮರಣೆಯಿಂದ ಮಾಡೋದ್ರಿಂದ ಕಳೀತದೆ. ಇನ್ಯಾವುದೇ ಮೂಢನಂಬಿಕೆ ಮಾಡೋದ್ರಿಂದ, ಗುಡಿ ಗುಂಡಾರಗಳನ್ನ ಸುತ್ತೋದ್ರಿಂದ, ನದಿ ಕೊಳಗಳನ್ನ ಮುಳುಗಿ ಹೇಳೋದ್ರಿಂದ ಎಲ್ಲೂ ಇದಕ್ಕೆ ಪರಿಹಾರ ಇಲ್ಲ. ಅದೆಲ್ಲ ವ್ಯರ್ಥ. ಇನ್ನೊಬ್ರು ಹೊಟ್ಟೆ ಪಾಡ್ಗೇನು ಹೇಳ್ತಾರೆ ನಿಮಗೆ ಪರಿಹಾರ, ಇನ್ನೊಂದು ಮತ್ತೊಂದು, ಅಲ್ಲಿ ಹೋಗಿ ದುಡ್ಡು ಕಳ್ಕೊಂತೀರಾ, ಅವ್ರ ಮನೆ ಅಭಿವೃದ್ಧಿ ಆಗಿರ್ತದೆ, ಅವ್ರ ಪಾಪನೋ ಜೊತೆಲಿ ಕೂಡಿಸ್ಕೊಂತ ಇರ್ತಾರೆ. ಇದೇ ಈ ಹುಟ್ಟು ಸಾವಿನ ಒಳಗಿರುವ ರಹಸ್ಯ. ಇದನ್ನೆಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ನಾನು ತಿಳಿಸ್ಕೊಟ್ಟಿರೋದಲ್ಲ, ನಮ್ಮ ಋಷಿಗಳು, ನಮ್ಮ ಸಿದ್ಧರುಗಳು, ನಮ್ಮ ಹಿರಿಯರುಗಳು ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ನಾನು ಕಂಡ್ಕೊಂಡಿದ್ದೆ, ಅದನ್ನ ನಿಮ್ಗೂ ಸಹ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈ Manushya Darshana ಏನ್ YouTube ಚಾನಲ್ ಇದೆ, ಇದು ಮನುಷ್ಯರಿಗೆ ಬರುವಂತ ಪ್ರಶ್ನೆಗಳನ್ನ ಉತ್ತರ ನನ್ನ ಕೈಲಾದಷ್ಟು ಮಟ್ಟಕ್ಕೆ ನಾನು ತಿಳಿಸೋದಕ್ಕೋಸ್ಕರ ಇದಕ್ಕೆ ಹೆಸರಿಟ್ಟಿರೋದು ಅದಕ್ಕೇನೆ. ದೇವ್ರಗಳ ಬಗ್ಗೆ ಹೇಳೋದಕ್ಕೆ ಬೇಜಾನ್ ಇದೆ. ದೇವ್ರಗಳ ಬಗ್ಗೆ ಬೆಳಗ್ಗೆ ಸಾಯಂಕಾಲದವ್ರು 100 ಜನ ಬರ್ತಾರೆ ಹೇಳೋದಕ್ಕೆ. ಮನುಷ್ಯರ ಬಗ್ಗೆ ಹೇಳ್ರಪ್ಪ ಅಂದ್ರೆ ಯಾರು ಹೇಳಲ್ಲ. ಕಷ್ಟಕ್ಕೆ ಪ್ರಶ್ನೆ ಅನೇಕ ಜನರಲ್ಲಿ ಹುಟ್ಟುತ್ತದೆ, ಪರಿಹಾರ ಹೇಳ್ರಪ್ಪ ಅಂದ್ರೆ ಒಬ್ರು ಇಲ್ಲ. ನನ್ನ ಕೈಲಾದಂತ ಮಟ್ಟಿಗೆ ಪರಿಹಾರಗಳನ್ನ ಹೇಳ್ತೀನಿ. ಅಂದ್ರೆ ನಾನು ತಿಳ್ಕೊಂಡಿರೋದು, ಅಂದ್ರೆ ಹಿರಿಯರು ಏನ್ ಹೇಳ್ತಿರ್ತದೆ ಅದನ್ನ ಹುಡುಕಿ ತರ್ಕಿ ನಿಮ್ಗೂ ಸಹ ಸ್ವಲ್ಪ ಹೇಳ್ಕೊಡ್ತೀನಿ. ನಿಮ್ಗೆ ಇನ್ನ ಅನೇಕ ಪ್ರಶ್ನೆಗಳಿದ್ರೆ ಇದರಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.